ಶಾಲ್ ತಗ ಜಲ್ದಿ ಏನಪ್ಪ.
ಗೊತ್ತಿದ್ದಂಗೆ ಮೊನ್ನೆ ಒಂದು ಆರು ತಿಂಗಳ ಕೆಳಗಾಗಿರ್ಬೋದು, ಮತ್ತೆ ಮೊನ್ನೆ ಒಂದು ಹದಿನೈದು ದಿವಸ ಕೆಳಗಾಗಿರ್ಬೋದು, ನಮ್ಮ ಇಬ್ರಾಹಿಂ ಬಾಬು ಅನ್ನೋರು, ನಮ್ಮ ರಾಜು ಅನ್ನೋರು, ರಾಖಿ ಅವರು ದೊಡ್ಡ ಸಂಖ್ಯೆಯಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಜನ ಬಂದು, ಸಾವಿರಾರು ಜನ ನಾವು ಏನು ಈ ಜೀನ್ಸ್ ಮೇಲೆ ನಾವು ಡಿಪೆಂಡ್ ಆಗಿ ಬಳ್ಳಾರಿಯಲ್ಲಿ ಜೀವನವನ್ನು ನಡೆಸ್ತಿದೀವಿ. ಇಂಥವ್ರಿಗೆಲ್ಲ ಬಹಳ ತೊಂದರೆ ಆಗ್ತಿದೆ. ಏನೋ ಹಳೆ ಹೋದ್ ತಿಂಗಳಲ್ಲಿ ಹೋದ್ ತಿಂಗಳಲ್ಲಿ ಎರಡು ತಿಂಗಳಕ್ಕಿಂತ ಮುಂಚೆ ಉಪಲೋಕಾಯುಕ್ತರು ಯಾವಾಗ ಬಳ್ಳಾರಿಗೆ ಬಂದಾಗ ಬೇರೆಯವ್ರೇನೋ ಕಂಪ್ಲೇಂಟ್ ಅನ್ನು ಕೊಟ್ಟು ಈ ತರ ಬಹಳ ತೊಂದರೆ ಆಗ್ತಿದೆ ಅಂದಾಗ ಉಪಲೋಕಾಯುಕ್ತರು ಆರ್ಡರ್ ಮಾಡ್ತಾರೆ, ಇವೆಲ್ಲ ಪ್ಲಾಂಟ್ಗಳನ್ನ ತಾವು ಬಂದ್ ಮಾಡಬೇಕು ಅಂತೇಳಿ. ಅಂದ್ರೆ ಅವರು ಕಾನೂನು ರೀತಿಯಲ್ಲಿ ಏನ್ ಮಾಡಬೇಕು ಅವ್ರು ಮಾಡಿದ್ರು. ಆದ್ರೆ ಮಾನವೀಯತಾ ದೃಷ್ಟಿಯಲ್ಲಿ ಇವರೆಲ್ಲ ನನ್ನ ಹತ್ರ ಬಂದಾಗ ಈ ಜೀನ್ಸ್ ಪ್ಲಾಂಟ್ ಓಪನ್ ಆಗೋದು ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ನಮ್ಮ ಲೇಬರ್ಸ್ ಯಾರು ಬೇರೆ ಕಡೆಯಿಂದ ಬಂದಿದ್ದಾರೋ ಅವ್ರು ಇರಕ್ಕಂತೂ ಒಂದು ನಮ್ಗೆ ಸಣ್ಣದಾಗಿ ಒಂದು ಕರೆಂಟ್ ಅನ್ನು ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕಂದ್ರೆ ಅವತ್ತೇ ನಾವು ನಾರಾಯಣ ಸ್ವಾಮಿ ಅಣ್ಣವ್ರ ಹತ್ರ ಮಾತಾಡಿ ಕೆ ಬಿ ಅಫಿಷಿಯಲ್ಸ್ ಕೂಡ ಹೇಳಿ ಒಂದು ಹದಿನೈದು ಇಪ್ಪತ್ತು ದಿವಸ ಕೆಳಗೆ ಅವ್ರಿಗೆ ಆ ವ್ಯವಸ್ಥೆಯನ್ನು ಮಾಡಿದ್ವಿ. ಆಮೇಲೆ ಈ ಸಮಸ್ಯೆಯನ್ನು ಬಹಳ ದೀರ್ಘಕಾಲವಾಗಿ ನಾನು ನಾಗೇಂದ್ರಣ್ಣವರು ನಾನು ನಾಗೇಂದ್ರಣ್ಣವರು ಕುಂತ್ಕೊಂಡು ಚರ್ಚೆ ಮಾಡಿ, ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಇಲ್ಲಿ ಬಳ್ಳಾರಿ ನಗರ ಮತ್ತು ಕೌಲ್ ಬಜಾರ್ ಕ್ಷೇತ್ರದಲ್ಲಿ ಬಹಳಷ್ಟು ಜೀನ್ಸ್ ಯೂನಿಟ್ಸ್ ಕೆಲಸ ಮಾಡುವಂತ ಕಾರ್ಮಿಕರು ಇರೋದು. ನಾವು ನಾಗೇಂದ್ರಣ್ಣವರು, ನಾಸಿರಣ್ಣವರು ಚರ್ಚೆ ಮಾಡಿ ಇದಕ್ಕೆ ಆದಷ್ಟು ಬೇಗ ನಾವು ಪರಿಹಾರವನ್ನು ತಗೊಂಡ್ ಬರ್ಬೇಕಂತೇಳಿ ಒಂದೇನು ತೀರ್ಮಾನವನ್ನು ತಗೊಂಡಿದ್ದೀವಿ. ಆ ನಿಟ್ಟಿನಲ್ಲೇ ನಿನ್ನೆ ಮುಖ್ಯಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಜಮೀರ್ ಅಹಮದ್ ಖಾನ್ ಅವರು, ಎಂ ಬಿ ಪಾಟೀಲ್ ಅವರು, ಇವರೆಲ್ಲ ಸೇರಿದಂತ ಸಮಯದಲ್ಲಿ ನಾಗೇಂದ್ರಣ್ಣವರು ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಮತ್ತೆ ನಮ್ಮ ನಾಸಿರಣ್ಣವರು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ತಕ್ಷಣಕ್ಕೆ ಇ ಟಿ ಪಿ ಪ್ಲಾಂಟ್ಸ್ ಯಾರ್ಯಾರಿಗೆ ಫ್ಯಾಕ್ಟರಿಗಳಿದಾನೋ ತಕ್ಷಣಕ್ಕೆ ಅವ್ರನ್ನ ಓಪನ್ ಮಾಡ್ಬೇಕಂತೇಳಿ ಮುಖ್ಯಮಂತ್ರಿಗಳು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಿಗೆ ಮಾತನ್ನು ಕೊಟ್ಟರು. ಮತ್ತೆ ಅದ್ರ ಜೊತೆಗೆ ನಾವು ಮುಖ್ಯಮಂತ್ರಿಗಳು ಕೇಳಿದ್ವಿ, ಯಾವ ರೀತಿಯಲ್ಲಿ ಇವ್ರಿಗೆ ಕೊಟ್ರೆ ಇನ್ನೊಬ್ರಿಗೆ ಅನ್ಯಾಯ ಆಗುತ್ತೆ ಅಂತಂದ್ರೆ ತಕ್ಷಣದಿಂದ ಅಷ್ಟು ದುಡ್ಡು ಇಟ್ಕೊಂಡ ಶಕ್ತಿ ಇವಾಗೆ ನಮ್ಮ ಜೀನ್ಸ್ ಬಿಸ್ನೆಸ್ ಹೆಂಗಿದೆ ಅಂತಂದ್ರೆ ಇಲ್ಲಿಂದ ಬೇರೆ ಬೇರೆ ಪ್ರದೇಶಗಳಿಗೆ ಹಸ್ತಾಂತರವಾಗಿ ಬಹಳ ಕಷ್ಟದಲ್ಲಿದ್ದಾರೆ ನಮ್ಮವರೆಲ್ಲ ಬಿಸ್ನೆಸ್ ಮಾಡಕ್ಕೆ. ನೀವು ಸಹಕಾರ ಮಾಡ್ಬೇಕಂತಂದ್ರೆ ಎಂ ಬಿ ಪಾಟೀಲ್ ಸಾಹೇಬರು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಅವ್ರು ಕಲ್ತು K K R D B ಅಲ್ಲಿ ಹನ್ನೆರಡು ಕೋಟಿ, ಹನ್ನೊಂದು ಕೋಟಿ, ಮತ್ತೆ ನಮ್ಮ ಕೆ I D B ಇಂದ ಒಂದು ಹನ್ನೊಂದು ಕೋಟಿ ರೂಪಾಯಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಲ್ಲಿ ಅತಿ ಶೀಘ್ರದಲ್ಲಿ ನಾವು ಸಿಇಟಿಪಿ ಪ್ಲಾಂಟ್ ಅನ್ನು ಮಾಡಿಕೊಂಡು ಎಲ್ಲ ಏನಿವತ್ತು ಅರ್ಧಕ್ಕಿಂತ ಜಾಸ್ತಿ ಇ ಟಿ ಪಿ ಇದ್ದವರು ಶುರು ಇವತ್ತಿಂದಲೇ ಮಾಡ್ಕೊಂತಾರೆ. ಮಿಕ್ಕಿದವ್ರಿಗೆ ಆದಷ್ಟು ಬೇಗದಲ್ಲಿ ಆದಷ್ಟು ವೇಗವಾಗಿ ಕೆಲಸವನ್ನು ಮಾಡ್ಕೊಂಡು ಮಿಕ್ಕಿದವ್ರನ್ನೆಲ್ಲ ನಾವು ಅವ್ರಿಗೆ ಸಹಕಾರ ಮಾಡ್ತೀವಿ. ಸರ್ಕಾರದ ಕಡೆಯಿಂದ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ತಂದಂತ ನಮ್ಮ ನಾಗೇಂದ್ರನ್ ಅವ್ರಿಗೆ, ನಾಸಿರ್ ಹುಸೇನ್ ಅವ್ರಿಗೆ, ನಮ್ಮ ಎಂ ಪಿ ಆದಂತ ತುಕಾರಾಮ್ ಅವ್ರಿಗೆ, ಅವ್ರಿಗೆಲ್ಲ ನಮ್ಮ ಜೀನ್ಸ್ ಉದ್ಯಮದಾರರಿಂದ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಕಂತುಗಳು ಕಟ್ಟಕ್ ಆಗ್ತಾ ಇಲ್ಲ, ಫ್ಯಾಕ್ಟ್ರಿ ನಡ್ಸಕ್ ಆಗ್ತಾ ಇಲ್ಲ, ಲೇಬರ್ ಪೇಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಜೀನ್ಸ್ ರೇಟ್ ಕಾಂಪಿಟೇಟಿವ್ ಪ್ರೈಸಸ್ ನಲ್ಲಿ ಹೋದಾಗ ಈಗ ಜೀನ್ಸ್ ರೇಟ್ ಆ ಕಾಂಪಿಟೇಟಿವ್ ಪ್ರೈಸಸ್ ಅಲ್ಲಿ ನಮ್ಮೂರಲ್ಲಿ ಅಷ್ಟು ಕಮ್ಮಿ ರೇಟ್ಗೆ ಲೇಬರ್ಸ್ ಅನ್ನು ತಗೊಂಡ್ ಬಂದು ತಗೊಂಡ್ ಬರೋದು ಬಹಳ ಕಷ್ಟ ಆಗಿದೆ. ನಾವು ಸರ್ಕಾರಕ್ಕೆ ಇವೆಲ್ಲ ತಿಳಿಸಿದಾಗ ನಾವು ಬಿಸ್ನೆಸ್ ಅನ್ನು ಸಪೋರ್ಟ್ ಮಾಡು, ಅದ್ರ ಜೊತೆಗೆ ನಮ್ಮ ಜನರನ್ನ ನಮ್ಮ ಯಾರು ಬಿಸ್ನೆಸ್ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ ಬಳ್ಳಾರಿ ಭಾಗದಲ್ಲಿ ಜೀನ್ಸ್ ಬಿಸ್ನೆಸ್ ಮೇಲೆ ಡಿಪೆಂಡ್ ಆದಂತವ್ರನ್ನ ನಾವು ಇನ್ನೊಂದು ಒಂದು ಎಲಿವೇಶನ್ ಕೊಡ್ಬೇಕಂದ್ರೆ ನಾವು ಸರ್ಕಾರದ ಕಡೆಯಿಂದ ಸಹಕಾರ ಮಾಡ್ಬೇಕಂದಾಗ ನಮ್ಮ ಮುಖ್ಯಮಂತ್ರಿಗಳು ಇಲ್ಲ, ನಮ್ಮ ರಾಹುಲ್ ಗಾಂಧಿ ಅವರು ಇಡೀ ಬಳ್ಳಾರಿಯ ಜೀನ್ಸ್ ಬಗ್ಗೆ ಲಂಡನ್ ಅಲ್ಲಿ ಮಾತಾಡುವಂತವ್ರು, ಈ ಜೀನ್ಸ್ ಅನ್ನು ಉಳಿಸೋ ಜವಾಬ್ದಾರಿ ನಿಮ್ಮ ಮೇಲೆ, ನಮ್ಮೆಲ್ಲರ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇದೆ ಅಂತ ಹೇಳಿ ಅವ್ರು ಯಾವುದೇ ರೀತಿಯಲ್ಲಿ ನಿಮ್ಗೆ ಏನೇ ಜೀನ್ಸ್ ಯೂನಿಟ್ಗೆ ತೊಂದರೆ ಆದಾಗ ನೀವು ನಾಗೇಂದ್ರ ಅವರು ಡಿಸಿಷನ್ ತಗೊಳ್ಳಿ, ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ. ನಿರಂತರವಾಗಿ ನಾನು ಇಲ್ಲಿ ಈ ಮಾಧ್ಯಮದ ಮೂಲಕ ಈ ಜೀನ್ಸ್ ಫ್ಯಾಕ್ಟರಿ ಓನರ್ ಆಗಿರ್ಬೋದು, ಅವ್ರ ಲೇಬರ್ಸ್ ಆಗಿರ್ಬೋದು, ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ರೀತಿಯಲ್ಲಿ ಯಾವುದೇ ಕ್ಷಣದಲ್ಲಿ ಇವತ್ತುವರೆಗೂ ತಮ್ಮ ಜೊತೆಗೆ ಏನೇ ತೊಂದರೆ ಬಂದಾಗ ನಿಮ್ ಜೊತೆಗೆ ನಿಂತಿದೀವಿ. ಇನ್ನೊಂದು ತೊಂದರೆ ಬರಬಾರ್ದು ಅಂತ ರೀತಿಯಲ್ಲಿ ಯಾವತ್ತನ್ನ ಏನೋ ದುರ್ದೈವದಿಂದ ತೊಂದರೆ ಬಂದಾಗೂ ನಿಮ್ ಜೊತೆಗೆ ನಾವು ಸದಾ ನಿಂದಿರ್ತೀವಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ತಮ್ಗೆಲ್ಲರಿಗೂ ಮಾತು ಕೊಡ್ತೀನಿ ಅಂತ ಹೇಳಿ.